ಸಮಿತಿ ಯಾವುದಕ್ಕೆ ಸಂಬಂಧಪಟ್ಟಿದೆ? ಪಶ್ಚಿಮ ಘಟ್ಟಗಳು, ಕರಾವಳಿ ಪ್ರದೇಶಗಳು, ನದಿ ಜೋಡಣೆ, ಹುಲಿ ಸಂರಕ್ಷಣಾ ತಾಣಗಳ ಪರಿಶೀಲನೆ. 84 76% ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ. ಸರಿಯಾದಂತ ಉತ್ತರ ಪಶ್ಚಿಮ ಘಟ್ಟಗಳ ರಕ್ಷಣೆಗಾಗಿ ನೋಡಿ. ಪಶ್ಚಿಮ ಘಟ್ಟಗಳ ರಕ್ಷಣೆಗಾಗಿ ಸಂಜಯ್ ಕುಮಾರ್ ಸಮಿತಿಯನ್ನು ಜಾರಿಗೆ ತರಲಾಗಿದೆ. ನೋಡಿ, ಪಶ್ಚಿಮ ಘಟ್ಟಗಳ ಉಳಿವಿಗಾಗಿ ನಾನು ಆಲ್ರೆಡಿ ಹೇಳಿನಿ, ಕೇಂದ್ರ ಸರ್ಕಾರ 3 ಸಮಿತಿಗಳನ್ನು ಜಾರಿಗೆ ತಂತು. ಒಂದು ಮಾಧವ ಗಾಡಿಗಳ್ ಅನ್ನುವಂತ ಒಂದು ಸಮಿತಿ, 2 ಕಸ್ತೂರಿ ರಂಗನ ಸಮಿತಿ, ಇನ್ನೊಂದು ಸಂಜಯ್ ಕುಮಾರ್ ಸಮಿತಿ. ಆದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಜಾರಿಗೆ ತಂದ ಸಮಿತಿ ಯಾವುದು ಅಂತಂದ್ರೆ, ಕರ್ನಾಟಕ ರಾಜ್ಯ ಸಮಿತಿ ಜಾರಿಗೆ ತಂದ ಸಮಿತಿ ಚಂದ್ರಶೇಖರಯ್ಯ ಸಮಿತಿ. ಚಂದ್ರಶೇಖರಯ್ಯ ಸಮಿತಿ ಪಶ್ಚಿಮ ಘಟ್ಟಗಳ ಉಳಿವಿಗಾಗಿ ಜಾರಿಗೆ ಬಂದಂತ ಸಮಿತಿ, ವೆರಿ ಇಂಪಾರ್ಟೆಂಟ್. ಪಶ್ಚಿಮ ಘಟ್ಟಗಳು ಯಾವ ಯುಗಕ್ಕೆ ಸೇರಿವೆ? ಬಹಳ ಸರಿ ರಿಪೀಟ್ ಆಗಿರುವಂತ ಪ್ರಶ್ನೆ ಇದು. ಕ್ರಿಟೀಸಿಯನ್ ಯುಗ, ಕ್ಯಾಂಬ್ರಿಯನ್ ಯುಗ, ಸಿನೋಜೋಯಿಕ್ ಯುಗ, ಯಾವುದೂ ಅಲ್ಲ. ಯಾವ ಯುಗಕ್ಕೆ ಸಂಬಂಧಪಟ್ಟಿವೆ? ಸರಿಯಾದಂತ ಉತ್ತರ ಸಿನೋಜೋಯಿಕ್ ಯುಗ. ನೋಡಿ, ಪಶ್ಚಿಮ ಘಟ್ಟಗಳು ಸಿನೋಜೋಯಿಕ್ ಯುಗಕ್ಕೆ ಸಂಬಂಧಪಟ್ಟಿದ್ದು. ಎಷ್ಟು ರಾಜ್ಯಗಳಲ್ಲಿ ಹಂಚಿಕೆಯಾಗಿದೆ ಪಶ್ಚಿಮ ಘಟ್ಟ? ಪಶ್ಚಿಮ ಘಟ್ಟಗಳು ಎಷ್ಟು ರಾಜ್ಯಗಳಿಗೆ ಸಂಬಂಧಪಟ್ಟಿವೆ? ಸರಿಯಾದಂತ ಉತ್ತರ 6 ರಾಜ್ಯಗಳಿಗೆ ಸಂಬಂಧಪಟ್ಟಿವೆ. ನೋಡಿ, 61% ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ. ಪಶ್ಚಿಮ ಘಟ್ಟಗಳು ಒಟ್ಟು 6 ರಾಜ್ಯಗಳಲ್ಲಿ ಹಂಚಿಕೆಯಾಗಿವೆ. ವೇಣುಗೋಪಾಲ ವನ್ಯಜೀವಿಧಾಮ ಎಂದು ಯಾವ ರಾಷ್ಟ್ರೀಯ ಉದ್ಯಾನವನವನ್ನು ಕರೀತಿದ್ರು? ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ. Important question. Bandipur ರಾಷ್ಟ್ರೀಯ ಉದ್ಯಾನವನವನ್ನ ವೇಣುಗೋಪಾಲ ರಾಷ್ಟ್ರೀಯ ಉದ್ಯಾನವನ ಅಂತ ಹೇಳಿ ಕರೀತಿದ್ರು. ಯಾವ ರಾಷ್ಟ್ರೀಯ ಉದ್ಯಾನವನದಲ್ಲಿ ಸೋಲಾ ಕಾಡುಗಳು ಕಂಡು ಬರುತ್ತವೆ? ಕರ್ನಾಟಕ ರಾಜ್ಯದ ಯಾವ ರಾಷ್ಟ್ರೀಯ ಉದ್ಯಾನವನದಲ್ಲಿ ಸೋಲಾ ಕಾಡುಗಳು ಕಂಡು ಬರುತ್ತವೆ ಅಂತ ಕ್ವಶನ್ ಆಗಿದೆ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದಲ್ಲಿ ಸೋಲಾ ಕಾಡುಗಳು ಕಂಡು ಬರ್ತವೆ ನೋಡಿ. ಕರ್ನಾಟಕ ರಾಜ್ಯದ ಯಾವ ರಾಷ್ಟ್ರೀಯ ಉದ್ಯಾನವನದಲ್ಲಿ ಸೋಲಾ ಕಾಡುಗಳು ಕಂಡು ಬರುತ್ತವೆ ಅಂದ್ರ ಸರಿಯಾದಂತ ಉತ್ತರ ಕುದುರೆಮುಖ.
ಚಿಟ್ಟೇಧಾಮ ಎಂದು ಘೋಷಣೆ ಮಾಡಿದ ರಾಷ್ಟ್ರೀಯ ಉದ್ಯಾನವನ ಯಾವುದು? ಯಾವ ರಾಷ್ಟ್ರೀಯ ಉದ್ಯಾನವನವನ್ನ ಚಿಟ್ಟೇಧಾಮ ಎಂದು ಘೋಷಣೆ ಮಾಡಲಾಗಿದೆ ಅಂದ್ರೆ ಬೆಂಗಳೂರಿನ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ. ಬೆಂಗಳೂರಿನ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಇದೆಯಲ್ಲ, ಇದನ್ನ ಚಿಟ್ಟೇಧಾಮ ಎಂದು ಘೋಷಣೆ ಮಾಡಲಾಗಿದೆ. ಅತಿ ಹೆಚ್ಚು ಆನೆಗಳಿಗೆ ಫೇಮಸ್ ಆಗಿರುವಂತಹ ರಾಷ್ಟ್ರೀಯ ಉದ್ಯಾನವನ ಯಾವುದು? ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ 643 ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿರುವಂತಹ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ, ಇದನ್ನ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಎಂದು ಮರುನಾಮಕರಣ ಮಾಡಲಾಗಿದೆ. ಈ ರಾಷ್ಟ್ರೀಯ ಉದ್ಯಾನವನ ಎದಕ್ಕೆ ಫೇಮಸ್ ಆಗಿದೆ ಅಂತಂದ್ರೆ ಅತಿ ಹೆಚ್ಚು ಈ ಆನೆಗಳಿಗೆ ಫೇಮಸ್ ಆಗಿದೆ. ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚು ಆನೆಗಳನ್ನು ಹೊಂದಿರುವ ರಾಜ್ಯ ಕರ್ನಾಟಕ. 6049 ಆನೆಗಳನ್ನ ನಮ್ಮ ರಾಜ್ಯದಲ್ಲಿ ನೋಡ್ತೀವಿ. ಇಂಡಿಯನ್ ಬಸ್ಟರ್ಡ್ ಆವಾಸಗಳನ್ನು ರಕ್ಷಿಸಲು ಯಾವ ತಾಣವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ? ಬೀನಾಳ, ಕಗ್ಗಡಲು, ಸಿರುಗುಪ್ಪ, ಕೊಕ್ಕರೆ ಬೆಳ್ಳೂರು. ಇಂಡಿಯನ್ ಬಸ್ಟರ್ಡ್ ಆವಾಸವನ್ನ ಅಳಿವಿನ ಅಂಚಿನಲ್ಲಿರುವಂತ ಪಕ್ಷಿ ಇದು. ಈ ಅಳಿವಿನ ಅಂಚಿನಲ್ಲಿರುವಂತಹ ಪಕ್ಷಿ ಇಂಡಿಯನ್ ಬಸ್ಟರ್ಡ್ ಆವಾಸವನ್ನು ರಕ್ಷಿಸಲು ಯಾವ ತಾಣವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂದ್ರೆ ಸಿರುಗುಪ್ಪ ರೈಟ್ ಆನ್ಸರ್ ನೋಡಿ, ಸಿರುಗುಪ್ಪ. ಕರ್ನಾಟಕ ರಾಜ್ಯದ ಏಕೈಕ ಮೀಸಲು ಸಮುದಾಯ ಮೀಸಲು ಪ್ರದೇಶ ಯಾವುದು? ಕರ್ನಾಟಕ ರಾಜ್ಯದ ಏಕೈಕ ಸಮುದಾಯ ಮೀಸಲು ಪ್ರದೇಶ, ಸಮುದಾಯ ಮೀಸಲು ಪ್ರದೇಶ ಯಾವುದು ಅಂತಂದ್ರೆ ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ ನೋಡಿ. ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರುವ ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ ಇದೆಯಲ್ಲ, ಕರ್ನಾಟಕ ರಾಜ್ಯದ ಏಕೈಕ ಸಮುದಾಯ ಮೀಸಲು ಪ್ರದೇಶ ಅಂತ ಹೇಳಿ ಕರೀತೀವಿ. ತುಮಕೂರು ಜಿಲ್ಲೆಯ ಬುಕ್ಕಾಪಟ್ಟಣ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ತೋಳಗಳಿಗೆ ಪ್ರಸಿದ್ಧಿಯಾಗಿದೆ, ಕೃಷ್ಣ ಮೃಗಧಾಮವಾಗಿದೆ, ಜಿಂಕಾರಧಾಮವಾಗಿದೆ, ಕರಡೆಧಾಮವಾಗಿದೆ. ಬುಕ್ಕ ಅನ್ನುವಂಥದ್ದು ಎದಕ್ಕೆ ಫೇಮಸ್ ಆಗಿದೆ?
ಜಿಂಕಾರಧಾಮಗಳಿಗೆ ಫೇಮಸ್ ಆಗಿದೆ ನೋಡಿ. Important question. Tumakuru ಜಿಲ್ಲೆಯಲ್ಲಿ ಕಂಡುಬರುವಂತಹ ಬುಕ್ಕಾಪಟ್ಟಣ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ ಅಂದ್ರೆ ಜಿಂಕಾರಗಳಿಗೆ ಫೇಮಸ್ ಆಗಿರುವಂತದ್ದು. ಜಿಂಕಾರ ರೈಟ್ ಆನ್ಸರ್. ಕೊಪ್ಪಳ ಜಿಲ್ಲೆಯ ಬಂಕಾಪುರ, ಕೊಪ್ಪಳ ಜಿಲ್ಲೆಯ ಬಂಕಾಪುರ ಎದಕ್ಕೆ ಫೇಮಸ್ ಆಗಿದೆ? ಕೊಪ್ಪಳ ಜಿಲ್ಲೆಯ ಬಂಕಾಪುರ ಎಂಬ ಸ್ಥಳ ಯಾವುದಕ್ಕೆ ಫೇಮಸ್ ಆಗಿದೆ ಅಂದ್ರೆ ತೋಳಗಳಿಗೆ ಫೇಮಸ್ ಆಗಿದೆ ನೋಡಿ. ಇದನ್ನು ಪ್ರಸಿದ್ಧವಾದ ತೋಳಧಾಮ ಅಂತ ಕರೀತಾರೆ, ತೋಳಗಳಿಗೆ ಫೇಮಸ್ ಆಗಿರುವಂತದ್ದು. ಬಳ್ಳಾರಿ ಜಿಲ್ಲೆಯ ಗುಡಿಕೋಟೆ, ಬಳ್ಳಾರಿ ಜಿಲ್ಲೆಯ ಗುಡಿಕೋಟೆ ಎದಕ್ಕೆ ಫೇಮಸ್ ಆಗಿದೆ? ಕರಡಿಗಳಿಗೆ ಫೇಮಸ್ ಆಗಿದೆ. ಇದನ್ನು ಕರಡಿಧಾಮ ಅಂತ ಕರಿತೀವಿ. ಬಳ್ಳಾರಿ ಜಿಲ್ಲೆಯಲ್ಲಿ ಕಂಡುಬರುವ ಗೂಡಿಕೋಟೆ ಇದೆಯಲ್ಲ, ಅದಕ್ಕೆ ಎದಕ್ಕೆ ಫೇಮಸ್ ಆಗಿದೆ ಅಂದ್ರೆ ಕರಡಿಗಳಿಗೆ ಪ್ರಸಿದ್ಧಿಯಾಗಿರುವಂತದ್ದು. ಕೊಡಚನಮಕ್ಕಿ ಜಲಪಾತ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ? ಮಾರ್ಕಂಡೇಯ ನದಿಯಿಂದ, ಹಿರಣ್ಯಕೇಶಿ ನದಿಯಿಂದ, ವರದಾ ನದಿಯಿಂದ, ವೃಷಭಾವತಿ ನದಿಯಿಂದ. ಇದು ಬಹಳ ಇತ್ತೀಚೆಗೆ ಬಹಳ ಫೇಮಸ್ ಆಗಿರುವಂತ ಪ್ರಶ್ನೆ ಇದು. ಕೊಡಚನಮಕ್ಕಿ ಜಲಪಾತ ಯಾವ ನದಿಯಿಂದ ನಿರ್ಮಾಣವಾಗಿದೆ? 73% ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ. ಮಾರ್ಕಂಡೇಯ ನದಿ ರೈಟ್ ಆನ್ಸರ್ ನೋಡಿ. ಕೊಡಚನಮಕ್ಕಿ ಜಲಪಾತ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ ಅಂದ್ರೆ ಮಾರ್ಕಂಡೇಯ ಅನ್ನುವಂತ ಒಂದು ನದಿಯಿಂದ ನಿರ್ಮಾಣಗೊಂಡಿದೆ. ಮಾರ್ಕಂಡೇಯ ಯಾವ ನದಿಯ ಉಪನದಿ ಅಂದ್ರೆ ನದಿಯ ಉಪನದಿ. ಘಟಪ್ರಭಾ ನದಿ ನಿರ್ಮಾಣ ಮಾಡಿದ ಪ್ರಸಿದ್ಧವಾದಂತ ಎರಡು ಉಪನದಿಗಳಂದ್ರ ಮಾರ್ಕಂಡೇಯ ಮತ್ತು ಹಿರಣ್ಯಕೇಶಿ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜಲಮಾಲಿನ್ಯಕ್ಕೆ ಒಳಗಾಗಿರುವಂತ ನದಿ ಯಾವುದು? ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜಲಮಾಲಿನ್ಯಕ್ಕೆ ಒಳಗಾಗಿರುವಂತ ನದಿ ಯಾವುದು? ಸರಿಯಾದಂತ ಉತ್ತರ ವೃಷಭಾವತಿ ನದಿ ನೋಡಿ. ವೃಷಭಾವತಿ ನದಿ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜಲಮಾಲಿನ್ಯಕ್ಕೊಳಗಾದ್ರೆ, ಭಾರತ ದೇಶದಲ್ಲಿ ಅತಿ ಹೆಚ್ಚು ಜಲಮಾಲಿನ್ಯಕ್ಕೊಳಗಾಗಿದ್ದು ಗಂಗಾ. ಏಷ್ಯಾ ಖಂಡದಲ್ಲಿ ಚೀನಾ ದೇಶದ ಅತಿ ಉದ್ದವಾದ ನದಿ ಚಿಯಾಂಗ್ ಜಿಯಾಂಗ್ ಯಂಗಸ್ತೆ ಅಂತ ಕರಿತೀವಿ. ಬೆಂಗಳೂರು ಯಾವ ನದಿಯ ದಡದಲ್ಲಿದೆ? ಬೆಂಗಳೂರು ಯಾವ ನದಿಯ ದಡದಲ್ಲಿ ಕಂಡುಬರುತ್ತದೆ? ಸರಿಯಾದಂತ ಉತ್ತರ ವೃಷಭಾವತಿ ನದಿಯ ದಡದಲ್ಲಿ ಕಂಡುಬರುತ್ತದೆ ನೋಡಿ. ವೃಷಭಾವತಿಯ ನದಿಯ ದಡದಲ್ಲಿ ಬೆಂಗಳೂರು ನಗರವಿದೆ.
ಅಚ್ಚ ಕನ್ನಡದ ಮೊಟ್ಟ ಮೊದಲ ಮನೆತನವಾಗಿರುವ ಕದಂಬ ಮನೆತನ ಯಾವ ನದಿಯ ದಡದಲ್ಲಿ ಬೆಳೆದು ಬಂತು? ಅಚ್ಚ ಕನ್ನಡದ ಮೊಟ್ಟ ಮೊದಲ ಮನೆತನವಾಗಿರುವ ವರದಾ ನದಿಯ ದಡದ ಮೇಲೆ ಬೆಳೆದು ಬಂತು. ವರದಾ ನದಿಯ ದಡದ ಮೇಲೆ ಸಾಕಷ್ಟು ಬಾರಿ ಕ್ವಶನ್ ಆಗಿದೆ. ವರದಾ ನದಿ, ಈ ನದಿಯ ದಡದಲ್ಲಿ ಕಂಡುಬರುವ ಪ್ರಧಾನವಾದ ದೇವಾಲಯ ಯಾವುದಂತ ಕೇಳೋಣ. ಬನವಾಸಿಯ ಮಧುಕೇಶ್ವರ ದೇವಾಲಯ. ಮಧುಕೇಶ್ವರ ದೇವಾಲಯ, ಬನವಾಸಿಯ ಮಧುಕೇಶ್ವರ ದೇವಾಲಯ ವರದಾ ನದಿಯ ದಡದಲ್ಲಿ ಕಂಡುಬರುತ್ತದೆ. ಇತ್ತೀಚೆಗೆ ಫೆಬ್ರಿನ್ ರೋಗಕ್ಕೆ ಯಾವ ಬೆಳೆ ಹಾನಿಕರವಾಗಿದೆ? ಭತ್ತ, ರಾಗಿ, ರೇಷ್ಮೆ, ಗೋಧಿ. ಕರೆಕ್ಟ್ ಆನ್ಸರ್ ಮಾಡಿ ನೋಡೋಣ. ಫೆಬ್ರಿನ್ ರೋಗದ ಯಾವ ಬೆಳೆಗೆ ಅಟ್ಯಾಕ್ ಆಗಿರುವಂತ ಇತ್ತೀಚೆಗೆ? ಸರಿಯಾದಂತ ಉತ್ತರ ರೇಷ್ಮೆ, ರೈಟ್ ಆನ್ಸರ್ ನೋಡಿ. ಕರ್ನಾಟಕ ರಾಜ್ಯದಲ್ಲಿ ರೇಷ್ಮೆ ಬೆಳೆಗೆ ಫೆಬ್ರಿನ್ ಅನ್ನುವಂಥ ರೋಗ ಅಟ್ಯಾಕ್ ಆಗಿದ್ದು ವಿಶೇಷ. ಯಾವ ಬಂದರಿನಿಂದ ಅತಿ ಹೆಚ್ಚು ಸಿಲಿಕಾ ಮರಗಳನ್ನ ರಫ್ತು ಮಾಡಲಾಗುತ್ತದೆ? ಯಾವ ಬಂದರಿನಿಂದ ಅತಿ ಹೆಚ್ಚು ಸಿಲಿಕಾ ಮರಗಳನ್ನು ರಫ್ತು ಮಾಡಲಾಗುತ್ತದೆ? ಯಾವ ಬಂದರಿನಿಂದ ಅತಿ ಹೆಚ್ಚು? ಶ್ರೇಯರಾಜ್ ಅವರು, ನಾಗರಾಜ್ ಅವರು, ಮಂಜುಳಾ. ಉತ್ತರ ತದ್ರಿ ನೋಡಿ. ಸಿಲಿಕಾ ಮರಗಳನ್ನ ಯಾವ ಬಂದರದಿಂದ ರಫ್ತು ಮಾಡಲಾಗುತ್ತದೆ ಅಂದ್ರ ತದ್ರಿ. ಅಘನಾಶಿನಿ ನದಿಯ ದಡದಲ್ಲಿ ಕಂಡುಬರುವಂತ ಪ್ರಸಿದ್ಧವಾದ ಬಂದರ ಯಾವುದು? ಅಘನಾಶಿನಿ ನದಿಯ ದಡದಲ್ಲಿ ಕಂಡುಬರುವ ಪ್ರಸಿದ್ಧವಾದ ಬಂದರ ಯಾವುದು? ಅಘನಾಶಿನಿ ನದಿಯ ದಡದಲ್ಲಿ ಕಂಡುಬರುವ ಪ್ರಸಿದ್ಧವಾದ ಬಂದರ ಅಂದ್ರೆ ತದ್ರಿ ಬಂದರ ನೋಡಿ, ಫೇಮಸ್ ತದ್ರಿ ಎಂಬ ಬಂದರ. ಕರ್ನಾಟಕ ರಾಜ್ಯದಿಂದ ಸಾಗರಮಾಲಾ ಯೋಜನೆಗೆ ಒಳಪಟ್ಟ ಏಕೈಕ ಬಂದರ ಯಾವುದು? ಕರ್ನಾಟಕ ರಾಜ್ಯದಿಂದ ಸಾಗರಮಾಲಾ ಯೋಜನೆಗೆ ಒಳಪಟ್ಟ ಏಕೈಕ ಬಂದರ ಯಾವುದು ಅಂತ ಕೇಳ್ತಾನೆ. ಕರ್ನಾಟಕ ರಾಜ್ಯದಿಂದ ಸಾಗರಮಾಲಾ ಯೋಜನೆಗೆ ಒಳಪಟ್ಟ ಏಕೈಕ ಬಂದರ ಅಂದ್ರ ಉತ್ತರ ಕನ್ನಡ ಜಿಲ್ಲೆಯ ಬೇಲಿಕೇರಿ ಬಂದರ ನೋಡಿ.
ಕರ್ನಾಟಕ ರಾಜ್ಯದ ಯಾವ ಬೀಚ್ ಬ್ಲೂ ಫ್ಲಾಗ್ ಯೋಜನೆಗೆ ಸೆಲೆಕ್ಟ್ ಆಗಿದೆ? ಕರ್ನಾಟಕ ರಾಜ್ಯದ ಯಾವ ಬೀಚ್ ಬ್ಲೂ ಫ್ಲಾಗ್ ಯೋಜನೆಗೆ ಸೆಲೆಕ್ಟ್ ಆಗಿದೆ ಅಂದ್ರೆ ಇದು ಪಡುಬಿದ್ರಿ, ಉಡುಪಿ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ನಮ್ಮ ರಾಜ್ಯದಿಂದ ಎರಡು ಬೀಚ್ಗಳು ಸೆಲೆಕ್ಟ್ ಆಗಿದ್ದಾವೆ. ಒಂದು ಉತ್ತರ ಕನ್ನಡ ಜಿಲ್ಲೆಯ ಕಾಸರಕೋಟ್ ಅನ್ನುವಂಥದ್ದು, ಇನ್ನೊಂದು ಉಡುಪಿ ಜಿಲ್ಲೆಯ ಪಡುಬಿದ್ರಿ ಅನ್ನುವಂಥ ಎರಡು ಬೀಚ್ಗಳು ಸೆಲೆಕ್ಟ್ ಆಗಿವೆ. ಶರಾವತಿ ನದಿಯ ದಡದಲ್ಲಿ ಕಂಡುಬರುವ ಪ್ರಸಿದ್ಧವಾದ ಬಂದರ ಯಾವುದು? ಶರಾವತಿ ನದಿಯ ದಡದಲ್ಲಿ ಕಂಡುಬರುವ ಪ್ರಸಿದ್ಧವಾದ ಬಂದರ ಯಾವುದಂದ್ರೆ ಹೊನ್ನಾವರ ಬಂದರ ನೋಡಿ. ಹೊನ್ನಾವರ ಬಂದರ ಶರಾವತಿ ನದಿಯ ದಡದಲ್ಲಿ ಕಂಡುಬರುವ ಪ್ರಸಿದ್ಧವಾದ ಬಂದರ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಶಂಕರಗುಡ್ಡ ಯಾವುದು ಫೇಮಸ್ ಆಗಿದೆ? ಸುಣ್ಣದ ಕಲ್ಲು, ಮ್ಯಾಂಗನೀಸ್, ಬಾಕ್ಸೈಟ್, ಇದು ಇತ್ತೀಚೆಗೆ ಪೇಪರದಲ್ಲಿ ಮೇಲಿಂದ ಮೇಲೆ ಸಾಕಷ್ಟು ಬಾರಿ ಕೇಳಿದಂತ ಪ್ರಶ್ನೆ. ಸುಣ್ಣದ ಕಲ್ಲು, ಮ್ಯಾಂಗನೀಸ್, ಬಾಕ್ಸೈಟ್, ತಾಮ್ರ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಶಂಕರಗುಡ್ಡ, ಶಂಕರಗುಡ್ಡ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ, ಫೇಮಸ್ ಆಗಿದೆ? ಶಂಕರಗುಡ್ಡ ಎಂಬುದು ಅದಕ್ಕೆ ಫೇಮಸ್ ಆಗಿದೆ ಅಂದ್ರೆ ಮ್ಯಾಂಗನೀಸ್ ಫೇಮಸ್ ಆಗಿದೆ ನೋಡಿ. ಬೆಳಗಾಂ ಜಿಲ್ಲೆಯ ಖಾನಾಪುರ ಎದಕ್ಕೆ ಫೇಮಸ್ ಆಗಿದೆ? ಬೆಳಗಾಂ ಜಿಲ್ಲೆಯ ಖಾನಾಪುರ ಇದೆಯಲ್ಲ, ಈ ಖಾನಾಪುರ ಎದಕ್ಕೆ ಫೇಮಸ್ ಆಗಿದೆ ಅಂದ್ರೆ ಬಾಕ್ಸೈಟ್. ಬಾಕ್ಸೈಟ್ ಅನ್ನುವಂಥ ಅದಿರಿನಿಂದ ಅಲ್ಯೂಮಿನಿಯಂ ಎಂಬ ಲೋಹವನ್ನ ತಯಾರಿಸಲಾಗುತ್ತದೆ. ಚಿತ್ರದುರ್ಗ ಜಿಲ್ಲೆ ಇಂಗಳದಾಳ, ಚಿತ್ರದುರ್ಗ ಜಿಲ್ಲೆ ಇಂಗಳದಾಳ ಎದಕ್ಕೆ ಫೇಮಸ್ ಆಗಿದೆ? 85% ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ, 79, ವೆರಿ ಗುಡ್, ಎಕ್ಸಲೆಂಟ್. ತಾಮ್ರಕ್ಕೆ ಫೇಮಸ್ ಆಗಿದೆ ನೋಡಿ, ತಾಮ್ರಕ್ಕೆ ಪ್ರಸಿದ್ಧಿಯಾಗಿದೆ. ಯಾವ ಅದಿರನ್ನ 21ನೇ ಶತಮಾನದ ಅದ್ಭುತವಾದ ಅದಿರು ಎಂದು ಕರೆಯುತ್ತಾರೆ? ಯಾವ ಅದಿರನ್ನ 21ನೇ ಶತಮಾನದ ಅದ್ಭುತವಾದ ಅದಿರು ಎಂದು ಕರೆಯುತ್ತಾರೆ? ಯಾವ ಅದಿರನ್ನ 21ನೇ ಶತಮಾನದ ಅದ್ಭುತವಾದ ಅದಿರು ಅಂತ ಕರೀತಾರೆ ಅಂದ್ರೆ ಬಾಕ್ಸೈಟ್ ನೋಡಿ. ಬಾಕ್ಸೈಟ್ ಅನ್ನುವಂಥ ಅದಿರನ್ನ 21ನೇ ಶತಮಾನದ ಅದ್ಭುತವಾದ ಅದಿರು ಅಂತ ಕರೀತಾರೆ. ಶತಮಾನದ ಅದ್ಭುತವಾಗಿರುವಂತ ಅದಿರು ಅಂದ್ರೆ ಬಾಕ್ಸೈಟ್. ಬಾಕ್ಸೈಟ್ ಎಂಬ ಅದಿರಿನಿಂದ ಯಾವ ಲೋಹ ತಯಾರಿಸ್ತಾರೆ ಅಂದ್ರೆ ಅಲ್ಯೂಮಿನಿಯಂ ಎಂಬ ಲೋಹವನ್ನು ತಯಾರಿಸ್ತಾರೆ. ಅಡಿಗೆ ಮನೆಯ ಚಮಚೆಯಿಂದ ಅಂತರಿಕ್ಷವರೆಗೆ ಇದು ಬಳಕೆ ಆಗ್ತದೆ. ನಮ್ಮ ದೇಶದಲ್ಲಿ 5 ಅಲ್ಯೂಮಿನಿಯಂ ಕಂಪನಿಗಳದಾವೆ. ಒಂದು ಇಂಡಾಲ್ಕೋ, ಇಂದಾಲ್ಕೋ, ಬಾಲ್ಕೋ, ಮಾಲ್ಕೋ, ನಾಲ್ಕೋ.
ಇವು ಭಾರತ ದೇಶದ 5 ಪ್ರಧಾನವಾಗಿರುವಂತಹ ಅಲ್ಯೂಮಿನಿಯಂ ಕಂಪನಿಗಳು. ಈ ಕೆಳಗಿನ ಅದಿರನ್ನ ಬಳಸಿಕೊಂಡು ಗರಿಷ್ಠ ಪ್ರಮಾಣದಲ್ಲಿ ಸಿಮೆಂಟ್ ಅನ್ನ ಉತ್ಪಾದನೆ ಮಾಡಲಾಗುತ್ತದೆ. ಅತಿ ಹೆಚ್ಚು ಸಿಮೆಂಟ್ ಅನ್ನ ಈ ಕೆಳಗಿನ ಅದಿರನ್ನು ಬಳಸಿಕೊಂಡು ಉತ್ಪಾದನೆ ಮಾಡಲಾಗುತ್ತದೆ. ಸರಿಯಾದಂತ ಉತ್ತರ ಸುಣ್ಣದ ಕಲ್ಲು, ರೈಟ್ ಆನ್ಸರ್ ನೋಡಿ. ಸುಣ್ಣದ ಕಲ್ಲನ್ನು ಬಳಸಿಕೊಂಡು ಏನನ್ನು ಉತ್ಪಾದನೆ ಮಾಡಲಾಗುತ್ತದೆ ಅಂದ್ರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಿಮೆಂಟ್ ಅನ್ನು ಉತ್ಪಾದನೆ ಮಾಡಲಾಗುತ್ತದೆ. ಬಳ್ಳಾರಿ ಜಿಲ್ಲೆಯ ಸಂಡೂರು ಯಾವುದಕ್ಕೂ ಫೇಮಸ್ ಆಗಿದೆ? ಬಳ್ಳಾರಿ ಜಿಲ್ಲೆಯ ಸಂಡೂರು ಯಾವುದಕ್ಕೆ ಫೇಮಸ್ ಆಗಿದೆ ಅಂದ್ರೆ ಮ್ಯಾಂಗನೀಸ್ ಫೇಮಸ್ ಆಗಿದೆ ನೋಡಿ. ಕರ್ನಾಟಕ ರಾಜ್ಯದಲ್ಲಿ ಬಳ್ಳಾರಿ ಜಿಲ್ಲೆಯ ಸಂಡೂರು ಯಾವ್ದಕ್ಕೆ ಫೇಮಸ್ ಆಗಿದೆ ಅಂದ್ರೆ ಮ್ಯಾಂಗನೀಸ್ಗೆ ಫೇಮಸ್ ಆಗಿದೆ. ಹಾಲಮ್ ಡೈಟ್ ಎಂಬ ಅದಿರು ಯಾವ ಲೋಹಕ್ಕೆ ಫೇಮಸ್ ಆಗಿದೆ? ಹಾಲಮ್ ಡೈಟ್ ಎಂಬ ಅದಿರು, ಹಾಲಮ್ ಡೈಟ್, ಹಾಲಮ್ ಡೈಟ್, ಹಾಲಮ್ ಡೈಟ್, ಫೆರುಲ್ಸೈಟ್, ಬ್ರಾನೈಟ್, ಹೆಮಟೈಟ್ ಇವೆಲ್ಲ ಏನು ಅಂತಂದ್ರೆ ಇದರ ವಿಶೇಷವಾಗಿ ಈ ಫೆರುಲ್ಸೈಟ್ ಇದೆಯಲ್ಲ, ಫೆರುಲ್ಸೈಟ್ ಅನ್ನೋದು ಅತಿ ಹೆಚ್ಚು ಮ್ಯಾಂಗನೀಸ್ ಫೇಮಸ್ ಆಗಿದೆ. ಕರ್ನಾಟಕ ರಾಜ್ಯದ ಯಾವ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದ ಲಿಥಿಯಂ ನಿಕ್ಷೇಪ ಇದೆ? ಇದು ಕೂಡ ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಪ್ರಶ್ನೆ. ಯಾವ ಜಿಲ್ಲೆ? ಮಂಡ್ಯ, ಮೈಸೂರು, ರಾಯಚೂರು, ಯಾದಗಿರಿ. ಕರ್ನಾಟಕ ರಾಜ್ಯದ ಯಾವ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದ ಲಿಥಿಯಂ ಎಂಬ ನಿಕ್ಷೇಪ ಕಂಡು ಬಂದಿದೆ? ಲಿಥಿಯಂ ಎಂಬ ನಿಕ್ಷೇಪ ಕರ್ನಾಟಕ ರಾಜ್ಯದ ಯಾವ ಜಿಲ್ಲೆಯಲ್ಲಿ ಕಂಡು ಬಂದಿದೆ ಅಂದ್ರ ಮಂಡ್ಯ ಜಿಲ್ಲೆಯಲ್ಲಿ ಕಂಡು ಬಂದದ್ದು. ಮಂಡ್ಯ ಜಿಲ್ಲೆಯಲ್ಲಿ ಹೈಯೆಸ್ಟ್ ಲಿಥಿಯಂ. ಕರ್ನಾಟಕ ರಾಜ್ಯದ ಪ್ರಸಿದ್ಧವಾದ ಯುರೇನಿಯಂ ಅದಿರು, ಯುರೇನಿಯಂ ಅದಿರು ಕರ್ನಾಟಕ ರಾಜ್ಯದ ಪ್ರಸಿದ್ಧವಾಗಿರುವಂತ ಯುರೇನಿಯಂ ಅದಿರಿಗೆ ಫೇಮಸ್ ಆಗಿರುವಂತ ಜಿಲ್ಲೆ ಯಾವುದು? ಯುರೇನಿಯಂ ಅದಿರಿಗೆ ಫೇಮಸ್ ಆಗಿರುವಂತ ಜಿಲ್ಲೆ ಯಾವುದು ಅಂದ್ರೆ ಯಾದಗಿರಿ. ಯಾದಗಿರಿ ಜಿಲ್ಲೆಯ ಶಾಪುರ ತಾಲೂಕಿನ ಗೋಗಿ ಅಂತ ಒಂದು ಊರು ಬರ್ತದೆ. ಆ ಗೋಗಿ ಹೈಯೆಸ್ಟ್ ಯುರೇನಿಯಂ ಅದಿರು ಪತ್ತೆಯಾಗಿರುವಂತ ಸ್ಥಳ. ಕರ್ನಾಟಕ ರಾಜ್ಯದಲ್ಲಿ ಮಲಗಿರುವ ಬುದ್ಧನ ಬೆಟ್ಟಗಳು ಯಾವ ಜಿಲ್ಲೆಯಲ್ಲಿ ಕಂಡು ಬಂದಿವೆ?
ಕರ್ನಾಟಕ ರಾಜ್ಯದಲ್ಲಿ ಮಲಗಿರುವ ಬುದ್ಧನ ಬೆಟ್ಟಗಳು, ಮಲಗಿರುವ ಬುದ್ಧನ ಬೆಟ್ಟಗಳು ಕರ್ನಾಟಕ ರಾಜ್ಯದ ಯಾವ ಜಿಲ್ಲೆಯಲ್ಲಿ ಕಂಡು ಬಂದಿವೆ ಅಂದ್ರೆ ಯಾದಗಿರಿ ಜಿಲ್ಲೆಯ ಶಹಾಪುರದಲ್ಲಿ. ಏನಪ್ಪ ಬುದ್ಧ ಮಕ್ಕೊಂಡನೇನೋ ಅನಿಸ್ತದೆ. ಮಲಗಿರುವ ಬುದ್ಧನ ಬೆಟ್ಟಗಳು ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಪತ್ತೆಯಾಗ್ಯಾವ ಅಂದ್ರ ಯಾದಗಿರಿ ಜಿಲ್ಲೆಯ ಶಹಾಪುರದಲ್ಲಿ. ಇತ್ತೀಚೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಬಲ್ಕ್ ಡ್ರಗ್ ಪಾರ್ಕ್ ಅನ್ನ ಯಾವ ಜಿಲ್ಲೆಯಲ್ಲಿ ಸ್ಥಾಪಿಸಿದೆ? ಇತ್ತೀಚೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಬಲ್ಕ್ ಡ್ರಗ್ ಪಾರ್ಕ್ ಅನ್ನ, ಈ ಬಲ್ಕ್ ಡ್ರಗ್ ಪಾರ್ಕ್ ಅನ್ನ ಯಾವ ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡಿದೆ ಅಂದ್ರೆ ಯಾದಗಿರಿ ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡಿದೆ ಬಲ್ಕ್ ಡ್ರಗ್ ಪಾರ್ಕ್. ಭಾರತದ ಆಹಾರ ಸಂಶೋಧನಾ ಕೇಂದ್ರ ಎಲ್ಲಿದೆ? ಭಾರತದ ಆಹಾರ ಸಂಶೋಧನಾ ಕೇಂದ್ರ ಸರಿಯಾದಂತ ಉತ್ತರ ಮೈಸೂರು. ನೋಡಿ, ಮೈಸೂರಿನಲ್ಲಿ ಭಾರತದ ಆಹಾರ ಸಂಶೋಧನಾ ಕೇಂದ್ರ ಇದೆ. 91% ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ, ಎಕ್ಸಲೆಂಟ್, ವೆರಿ ಗುಡ್. ಭಾರತದ ಆಹಾರ ಸಂಶೋಧನಾ ಕೇಂದ್ರ ಮೈಸೂರು. ಬುರ್ರಾಕಥಾ ನೃತ್ಯ ಯಾವ ಜಿಲ್ಲೆಗೆ ಸೇರಿದೆ? ಕೊಡಗು ಜಿಲ್ಲೆ, ಕೊಪ್ಪಳ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಬೀದರ್ ಜಿಲ್ಲೆ. ಇತ್ತೀಚೆಗೆ ಇದು ಕೂಡ ಪೇಪರ್ದಲ್ಲಿ ಹೈಯೆಸ್ಟ್ ಕೇಳಿದಂತ ಪ್ರಶ್ನೆ. ಬುರ್ರಾ ಕಥಾ ನೃತ್ಯ ಯಾವ ಜಿಲ್ಲೆಗೆ ಸೇರ್ಪಡೆಗೊಂಡಿದೆ? Kodagu, Koppal, Ballari, Bidar. Ballari right answer ನೋಡಿ, ಬಳ್ಳಾರಿ. ಬುರ್ರಾ ಕಥಾ ನೃತ್ಯ ಯಾವ ಜಿಲ್ಲೆಗೆ ಸೇರಿದೆ ಅಂದ್ರೆ ಬಳ್ಳಾರಿ ಸರಿಯಾಗಿರುವಂತ ಉತ್ತರ. ಯಾವ ಜಿಲ್ಲೆಯನ್ನ ಕರ್ನಾಟಕದ ಸ್ಕಾಟ್ಲ್ಯಾಂಡ್ ಎಂದು ಕರೆಯುತ್ತಾರೆ? Simple question. ಯಾವ ಜಿಲ್ಲೆಯನ್ನ ಕರ್ನಾಟಕದ ಸ್ಕಾಟ್ಲ್ಯಾಂಡ್ ಎಂದು ಕರೆಯುತ್ತಾರೆ? Simple question. 87% correct answer ಮಾಡಿದ್ದೀರಿ. ಕೊಡಗು ಜಿಲ್ಲೆಯನ್ನ ಕರ್ನಾಟಕದ ಸ್ಕಾಟ್ಲ್ಯಾಂಡ್ ಅಂತ ಕರೀತಾರೆ. ಮಂಜಿನ ನಗರಿ, ಕಿತ್ತಳೆಯ ನಾಡು, ಕರ್ನಾಟಕದ ಕಾಶ್ಮೀರ್. ಕರ್ನಾಟಕದ ಕಾಶ್ಮೀರ್ ಅಂದ್ರೂ ಕೊಡಗು ಹಾಕಿ, ಕಿತ್ತಳೆಯ ನಾಡು ಅಂದ್ರೂ ಕೊಡಗು ಹಾಕಿ. ಕೊಡಗು ಜಿಲ್ಲೆ ಎರಡು ಪ್ರಧಾನವಾದ ಬೆಟ್ಟಗಳನ್ನ ಹೊಂದಿದೆ. ಒಂದು ಬ್ರಹ್ಮಗಿರಿ ಬೆಟ್ಟ, ಇನ್ನೊಂದು ಪುಷ್ಪಗಿರಿ. ಪ್ರಸಿದ್ಧವಾಗಿರುವಂತ ಮಲ್ಲಳ್ಳಿ ಫಾಲ್ಸ್ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ?
ಮಲ್ಲಳ್ಳಿ ಎಂಬ ಪ್ರಸಿದ್ಧವಾದ ಜಲಪಾತ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? 77% ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ. ಪ್ರಸಿದ್ಧವಾದ ಮಲ್ಲಳ್ಳಿ ಫಾಲ್ಸ್ ಯಾವ ಜಿಲ್ಲೆಯಲ್ಲಿ ಇದೆ ಅಂದ್ರೆ ಕೊಡಗು ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಮಲ್ಲಳ್ಳಿ ಎಂಬ ಫಾಲ್ಸ್ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ ಅಂದ್ರೆ ಕುಮಾರಧಾರ ಎಂಬ ನದಿಯಿಂದ ನಿರ್ಮಾಣಗೊಂಡಿದೆ. ಆ ಕುಮಾರಧಾರ ನದಿ ನಿರ್ಮಾಣ ಮಾಡಿದಂತ ಮಲ್ಲಳ್ಳಿ ಎಂಬ ಪ್ರಸಿದ್ಧವಾಗಿರುವಂತ ಫಾಲ್ಸ್ ಕೊಡಗು ಜಿಲ್ಲೆಯಲ್ಲಿ ನಿರ್ಮಾಣಗೊಂಡಿರುವಂತದ್ದು. Very important question. Manjra ನದಿ ಯಾವ ಜಿಲ್ಲೆಯಲ್ಲಿ ಹಾದು ಹೋಗುತ್ತದೆ? ಗೋದಾವರಿ ನದಿಯ ಉಪನದಿಯಾಗಿರುವಂತಹ ಮಾಂಜ್ರಾ ಎಂಬ ನದಿ, ಮಾಂಜ್ರಾ. 73% ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ. ಸರಿಯಾದಂತ ಉತ್ತರ ಬೀದರ್ ರೈಟ್ ಆನ್ಸರ್ ನೋಡಿ. ಸುವರ್ಣ ಉತ್ಸವ ಯಾವ ಜಿಲ್ಲೆಯಲ್ಲಿ ಆಚರಣೆ ಮಾಡ್ತಾರೆ? ಸುವರ್ಣ ಉತ್ಸವ ಕರ್ನಾಟಕ ರಾಜ್ಯದ ಯಾವ ಜಿಲ್ಲೆಯಲ್ಲಿ ಸುವರ್ಣ ಉತ್ಸವ ಆಚರಣೆ ಮಾಡುತ್ತಾರೆ? ಕೊಪ್ಪಳ ಜಿಲ್ಲೆಯ ಕನಕಗಿರಿ. ಕೊಪ್ಪಳ ಜಿಲ್ಲೆಯ ಕನಕಗಿರಿ ಎಂಬ ಸ್ಥಳದಲ್ಲಿ ಸುವರ್ಣ ಉತ್ಸವ ಆಚರಣೆ ಮಾಡ್ತಾರೆ ನೋಡಿ. ಪ್ರಸಿದ್ಧವಾದ ಅಂಜನಾದ್ರಿ ಬೆಟ್ಟಗಳು, ಆಂಜನೇಯ ಜನ್ಮ ತಾಳಿದಂತ ಬೆಟ್ಟಗಳಾದ ಅಂಜನಾದ್ರಿ ಬೆಟ್ಟಗಳು ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತವೆ ಅಂದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಕಂಡು ಬರ್ತವೆ. ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಸಿದ್ಧವಾಗಿರುವಂತ ಅಂಜನಾದ್ರಿ ಬೆಟ್ಟಗಳು ನೋಡ್ಲಕ್ ಸಾಧ್ಯ ಇದೆ. ಅಂಜನಾದ್ರಿ ಬೆಟ್ಟಗಳು. ಕೆಳಗಿನ ಯಾವ ಭಾಷೆಗಳು ದ್ರಾವಿಡ ಭಾಷೆಗಳಾಗಿವೆ? ಕನ್ನಡ, ತುಳು, ಕೊಡಗು, ಮಲಯಾಳಂ, ಕೋಟ. 1 2 4 ಮಾತ್ರ, 1 2 3 4 ಮಾತ್ರ, 1 2 4 5 ಮಾತ್ರ, ಮೇಲಿನ ಎಲ್ಲವೂ ಸರಿ. ಸರಿಯಾದಂತ ಉತ್ತರ ಮೇಲಿನ ಎಲ್ಲವೂ ಸರಿ ನೋಡಿ. ಮೇಲಿನ ಎಲ್ಲವೂ ಸರಿ. ಕನ್ನಡ ಬಂತು, ತುಳು ಬಂತು, ಕೊಡಗು ಬಂತು, ಮಲಯಾಳಂ ಬಂತು, ಕೋಟಾ ಬಂತು. ಆದರೆ ಮುಂಚೂಣಿಯಲ್ಲಿರುವಂತಹ ಭಾಷೆಗಳು ತಮಿಳು, ತೆಲುಗು, ಕನ್ನಡ, ಮಲಯಾಳಂ, ತುಳು. ಈ ಭಾಷೆಗಳು ನಾವು ದ್ರಾವಿಡ ಭಾಷೆಗಳಂತ ಕರಿತೀವಿ. ದಕ್ಷಿಣ ಭಾರತದ ಹೆಮ್ಮೆಯ ಭಾಷೆಗಳು. ದ್ರಾವಿಡ ಭಾಷೆಗಳಲ್ಲಿ ತಮಿಳು ಭಾಷೆ ಅತ್ಯಂತ ಪ್ರಸಿದ್ಧಿಯಾಗಿರುವಂಥದ್ದು ನೋಡಿ. ಭಾರತದಲ್ಲಿ ಹಂಚಿಕೆಯಾಗಿರುವಂತಹ ಮಾತೃಭಾಷೆಗಳು ಇಂಡೋ ಯುರೋಪಿಯನ್ ಭಾಷೆಗಳಂತ ಕರಿತೀವಿ. ಆ ಇಂಡೋ ಯುರೋಪಿಯನ್ ಭಾಷೆಗಳು ಯಾವಂತಂದ್ರೆ ಒಂದು ಪಂಜಾಬಿ ಭಾಷೆ, ಸಿಂಧಿ, ಹಿಂದಿ, ಬಿಹಾರಿ, ರಾಜಸ್ಥಾನಿ, ಗುಜರಾತಿ, ಮರಾಠಿ, ಅಸ್ಸಾಮಿ, ಬಂಗಾಳಿ, ಒರಿಯಾ, ಪಹಾರಿ, ಕಾಶ್ಮೀರಿ, ಸಂಸ್ಕೃತ ಭಾಷೆಗಳು ಇಂಡೋ ಯುರೋಪಿಯನ್ ಭಾಷೆಗಳಾದ್ರೆ, ದ್ರಾವಿಡ ಭಾಷೆಗಳು ಯಾವಂತಂದ್ರೆ ತಮಿಳು, ತೆಲುಗು, ಕನ್ನಡ, ಮಲಯಾಳಿಯಂ, ತುಳು.
ಇತರ ದ್ರಾವಿಡ ಭಾಷೆಗಳು ಕೊಳಮಿ, ಗೊಂಡಿ, ಪರ್ಜಿ, ಗಬ್ಬ, ಕುಯಿ, ಕುವಾಂಗ್ ಈ ಎಲ್ಲ ಭಾಷೆಗಳು. ದಕ್ಷಿಣ ಭಾರತದಲ್ಲಿ ಕೊಡಗು, ಬಡಗ, ತೋಡ, ಕೋಟ ಇವೆಲ್ಲ ಬುಡಕಟ್ಟು ಜನರು ಮಾತನಾಡುವ ಭಾಷೆಗಳಾಗಿವೆ. ಇನ್ನ ಸೈನೋ ಟಿಬೇಟಿಯನ್ ಭಾಷೆಗಳು. ಸೈನೋ ಟಿಬೇಟಿಯನ್ ಭಾಷೆಗಳು ಅಂದ್ರೆ ಆ ಮಂಗೋಲೈಡ್ ಜನಾಂಗ ಕಂಡು ಬರ್ತಾರೆ. ಗಿಡ್ಡನೇ ದೇಹ, ಹಳದಿ ಮೈ ಬಣ್ಣ, ಚಿಕ್ಕ ಕಣ್ಣು, ಚಿಕ್ಕ ತುಟಿ, ಹುಬ್ಬಿಲ್ಲದ ಹಣೆ, ಗುಂಡನೆ ತಲೆ, ವಿರಳ ಕೂದಲು, ಪ್ಲೇಟ್ ತಗೊಂಡ್ ಹೊಡೆದ ಮುಖ. ಒಂದು ವಿಶಿಷ್ಟವಾಗಿರುವಂತ ಜನರು. ಅದ್ರಾಗ ಅವ್ರಿಗೆ ಆ ಹೈಯೆಸ್ಟ್ ಗಳಗಂಡ ರೋಗದಿಂದ ಬಳಲ್ತಿರ್ತಾರೆ. ಆ ಗಳಗಂಡ ರೋಗ ಕುತ್ತಿಗಟ್ಟಕ್ಕಾಗಿರ್ತದೆ. ನೋಡಕ್ ಇಟ್ಟಿಟ್ಟೆ ಇರ್ತಾರೆ, ಕೈ ಹಿಡಿದು ಕೈ ಹಿಡಿದು ತಿರುಗಾಡ್ತಿರ್ತಾರೆ. ಅವರೆಲ್ಲ ಮಾತನಾಡುವ ಭಾಷೆಗಳು ಕನೌರಿ, ಗುರುಂಗ್, ಸಿವಾರಿ, ಲಿಂಬು, ತಿಪ್ಚಾ, ಮಿಸ್ಮಿ, ನಾಗ, ಮಿಕಿರಿ, ಗಾರೋ, ಲುಸಾಯಿ, ತ್ರಿಪುರ, ಮಣಿಪುರಿ ಇತ್ಯಾದಿ ಭಾಷೆಗಳನ್ನು ಮಾತನಾಡಿದರೆ ಆಸ್ಟ್ರೋ ಏಷ್ಯಾಟಿಕ್ ಭಾಷೆಗಳಂತ ಬರ್ತವೆ. ಭಾರತದ ಅತ್ಯಂತ ಪುರಾತನವಾಗಿರುವಂತಹ ಭಾಷೆಗಳು, ಬುಡಕಟ್ಟು ಜನರು ಮಾತನಾಡುವ ಭಾಷೆಗಳು ಕಾಶಿ, ಸಂತಾಲಿ, ಮುಂಡಾರಿ, ಹೋ, ಕುರುಕ್, ಕರಿಯಾ ಭಾಷೆಗಳು. ನಮ್ಮ ಭಾರತ ದೇಶದಲ್ಲಿ ಸುಮಾರು 4000ಕ್ಕಿಂತ ಹೆಚ್ಚು ಭಾಷೆಗಳನ್ನು ನೋಡ್ತೀವಿ. ಹಾಗಾದರೆ ಭಾರತ ದೇಶದಲ್ಲಿ ಸಂವಿಧಾನಬದ್ಧ ಭಾಷೆಗಳ ಸಂಖ್ಯೆ ಎಷ್ಟಂದ್ರೆ ಟೋಟಲ್ 22 ಭಾಷೆಗಳು ಈ ಸಂವಿಧಾನಬದ್ಧ ಭಾಷೆಗಳು ಅಂತೇಳಿ ನೋಡ್ತೀವಿ. ಒಟ್ಟಾರೆಯಾಗಿ ಇತ್ತೀಚೆಗೆ KPSC ಕೇಳಿದಂತ ಪ್ರಶ್ನೆ, ಭಾರತ ದೇಶದಲ್ಲಿ ಸಂವಿಧಾನಬದ್ಧ ಭಾಷೆಗಳ ಸಂಖ್ಯೆ ಎಷ್ಟು ಅಂತಂದ್ರೆ 22 ಭಾಷೆಗಳು. ಯಾವ ಆನಿಮರಿ ಭಾಷೆನೋ ನಿಮ್ಮ ಮಾಯಿ. ಗಿಡ್ಡನೆಯ ದೇಹ, ಹಳದಿ ಮೈಬಣ್ಣ, ಚಿಕ್ಕ ಕಣ್ಣು, ಚಿಕ್ಕ ಮೂಗು, ಚಿಕ್ಕ ತುಟಿ, ಉಬ್ಬಿಲ್ಲದ ಹಣೆ, ಗುಂಡನೆ ತಲೆ, ವಿರಳ ಕೂದಲು, ಪ್ಲೇಟ್ ತಗೊಂಡ್ ಹೊಡೆದಂಗ ಮುಖ. ಅವು ಎಲ್ಲಂದ್ರೆ ಈಶಾನ್ಯ ರಾಜ್ಯಗಳಲ್ಲಿ ಕಂಡು ಬರ್ತವೆ. ಭಾರತ ದೇಶದ ಭಾಷೆಗಳನ್ನ 4 ಭಾಗಗಳನ್ನಾಗಿ ಮಾಡ್ತೀವಿ. 4 ಭಾಷೆಗಳು ಇಂಡೋ ಯುರೋಪಿಯನ್ ಭಾಷೆಗಳು, ದ್ರಾವಿಡ ಭಾಷೆಗಳು, ಸೈನೋ ಟಿಬೇಟಿಯನ್ ಭಾಷೆಗಳು, ಆಸ್ಟ್ರೋ ಏಷ್ಯಾಟಿಕ್ ಭಾಷೆಗಳು ಅಂತ ಬರ್ತವೆ. ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾಷೆಗಳ ಸಂಖ್ಯೆ ಟೋಟಲ್ 6 ಭಾಷೆಗಳು. ಒಂದು ತಮಿಳು, ತೆಲುಗು, ಸಂಸ್ಕೃತ, ತೆಲುಗು, ಕನ್ನಡ, ಮಲಯಾಳಿಯಂ, ಒಡಿಯಾ ಭಾಷೆಗಳು. ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾಷೆಗಳ ಸಂಖ್ಯೆ ಅಂದ್ರೆ 6 ಭಾಷೆಗಳು. ಶಾಸ್ತ್ರೀಯ ಸ್ಥಾನಮಾನ ಪಡೆದಂತ ಡಾನ್ಸ್ಗಳಂದ್ರೆ 8 ಡಾನ್ಸ್ಗಳು. 8 ಡಾನ್ಸ್ಗಳು ಶಾಸ್ತ್ರೀಯ ಸ್ಥಾನಮಾನವನ್ನ ಪಡ್ಕೊಂಡವ ಅಂತ. ವೇದಗಳು, ಉಪನಿಷತ್ತುಗಳು, ಕರ್ನಾಟಕ ಎಂಬ ಪದ ಉಲ್ಲೇಖವಾಗಿರುವಂತ ಗ್ರಂಥ ಯಾವುದು? ಕರ್ನಾಟಕ ಎಂಬ ಪದ ಉಲ್ಲೇಖವಾಗಿರುವಂತ ಗ್ರಂಥ ಯಾವುದು? 88% ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ, ವೆರಿ ಗುಡ್. ಸರಿಯಾದಂತ ಉತ್ತರ ಮಹಾಭಾರತ ರೈಟ್ ಆನ್ಸರ್ ನೋಡಿ. ಕರ್ನಾಟಕ ಅನ್ನುವಂಥ ಶಬ್ದ ಮೊಟ್ಟ ಮೊದಲ ಬಾರಿಗೆ ಉಲ್ಲೇಖ ಆಗಿದ್ದು ಮಹಾಭಾರತದ 6ನೇ ಪರ್ವವಾಗಿರುವಂತ ಭೀಷ್ಮ ಪರ್ವದಲ್ಲಿ ಉಲ್ಲೇಖವಾಗಿದೆ. ಕರ್ನಾಟಕ ಎಂಬ ಪದ ಮೊದಲ ಬಾರಿಗೆ ಉಲ್ಲೇಖವಾಗಿದ್ದು ಮಹಾಭಾರತದ 6ನೇ ಪರ್ವದಲ್ಲಿ. 6ನೇ ಪರ್ವ ಯಾವುದಂದ್ರೆ ಭೀಷ್ಮ ಪರ್ವ. ಭೀಷ್ಮ ಪರ್ವದಲ್ಲಿ ಈ ಪದ ಉಲ್ಲೇಖವಾಗಿರುವುದು ವಿಶೇಷ. ಕರ್ನಾಟಕ ರಾಜ್ಯದಲ್ಲಿ ಅನುಸೂಚಿತ ಪ್ರದೇಶಗಳ ಸಂಖ್ಯೆ ಎಷ್ಟು? ನಮ್ಮ ರಾಜ್ಯದ ಅನುಸೂಚಿತ ಪ್ರದೇಶಗಳ ಸಂಖ್ಯೆ ಎಷ್ಟು? ಕರ್ನಾಟಕ ರಾಜ್ಯದ ಅನುಸೂಚಿತ ಪ್ರದೇಶಗಳ ಸಂಖ್ಯೆ ಎಷ್ಟು? ಪ್ರದೇಶಗಳದಾವೆ. ಕೈಗಾರಿಕಾ ಪ್ರದೇಶಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅನುಸೂಚಿತ ಪ್ರದೇಶಗಳಂತೇಳಿ ಗುರುತಿಸ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಕಂಡುಬರುವ ಅನುಸೂಚಿತ ಪ್ರದೇಶಗಳ ಸಂಖ್ಯೆ 4. ಆ 4 ಅನುಸೂಚಿತ ಪ್ರದೇಶಗಳು ಯಾವಂದ್ರ ಭೀಮರಾಯನಗುಡಿ, ಯಾದಗಿರಿ ಜಿಲ್ಲೆ ಶಾಪುರ ತಾಲೂಕಿನ ಭೀಮರಾಯನಗುಡಿ, ಕಲಬುರಗಿ ಜಿಲ್ಲೆಯ ವಾಡಿ ಮತ್ತು ಶಹಾಬಾದಿ, ವಾಡಿ ಮತ್ತು ಶಹಾಬಾದಿ, ಭೀಮರಾಯನಗುಡಿ ಕಲಬುರಗಿ ಜಿಲ್ಲೆಯ ವಾಡಿ ಶಹಾಬಾದಿ, ಬೆಳಗಾಂ ಜಿಲ್ಲೆಯ ಗೋಕಾಕ, ಚಿಕ್ಕಮಗಳೂರು ಜಿಲ್ಲೆಯ ಕುದುರೆಮುಖ. ಇವುಗಳನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಂತ ಘೋಷಣೆ ಮಾಡಲಾಗಿದೆ ಅಂದ್ರೆ ಅನುಸೂಚಿತ ಪ್ರದೇಶಗಳೆಂದು ಘೋಷಣೆ ಮಾಡಲಾಗಿದೆ. ರಾಜ್ಯದ ಅನುಸೂಚಿತ ಪ್ರದೇಶಗಳ ಸಂಖ್ಯೆ 4.